ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ news 43 India ತಂಡ ಲೋಕಸಭೆ ಚುನಾವಣಾ ಯಾತ್ರೆ ನಡೆಸ್ತಾ ಇದೆ. ಚುನಾವಣಾ ಯಾತ್ರಾ ನಡೆಸುವಂಥ ಸಂದರ್ಭದಲ್ಲಿ ಈ ಕೆಲವೊಂದಿಷ್ಟು ರಾಜಕೀಯ ರಾಜಕಾರಣ ಬೆಳವಣಿಗೆದೊಂದಿಗೆ ಹುಡುಕಾಟ ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ, ಪಬ್ಲಿಕ್ ಒಪಿನಿಯನ್ ಸಂದರ್ಭದಲ್ಲಿ ಮತ್ತು news 43 India ತಂಡ ಒಂದೊಂದು ಯಾವುದಾದ್ರು ಕಡೆ ಹೋಗಿ ಇಂಟರ್ವ್ಯೂ ತಗೊಳ್ಳುವಂಥ ತಂಡ ಅಲ್ಲ. ಈ ತಂಡ ನೇರವಾಗಿ ರಾಜಕಾರಣಿಯ ಹುಡುಕಾಟದಲ್ಲಿ ಮತ್ತು ರಾಜಕೀಯ ಮುತ್ಸದ್ದಿ ಹಿರಿಯರ ಜೊತೆ ಅವರ ಹುಡುಕಾಟದಲ್ಲಿ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜೊತೆ ಇವತ್ತು ಹಿರಿಯ ಧಾರವಾಡ ಜಿಲ್ಲೆಯ 73ನೇ ವಿಧಾನಸಭಾ ಸೆಂಟ್ರಲ್ ಕ್ಷೇತ್ರದ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ 2023ನೇ ಸಾಲಿನಲ್ಲಿ ಆಕಾಂಕ್ಷಿಯಾಗಿದ್ದರು. 1999ರಿಂದನೂ ಕೂಡ ಈ ಕ್ಷೇತ್ರದಲ್ಲಿ ಮುತ್ಸದ್ದಿ ರಾಜಕಾರಣಿ, ಜನರ ಬಗ್ಗೆ ಚಿಂತನೆ, ಜನರ ಬಗ್ಗೆ ಕಾಳಜಿ, ಜನರ ಬಗ್ಗೆ ವಿಶ್ವಾಸ, ಜನರ ಬಗ್ಗೆ ಭರವಸೆ, ಜನರ ಬಗ್ಗೆ ಹೋರಾಟ ಮಾಡ್ಕೊಂಡ್ಬಂದಿರತಕ್ಕಂಥ ಮಾನ್ಯ ಶ್ರೀ ಸತೀಶ್ ಮೆರವಾಡೆ ಅವರು. ಇವರು ಸುಮಾರು 40 ವರ್ಷದಿಂದ ರಾಜಕೀಯ ಚಟುವಟಿಕೆದಲ್ಲಿ, ಪಕ್ಷ ಕಟ್ಟುವಲ್ಲಿ, ಪಕ್ಷ ಬೆಳೆಸುವಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷದ ನೇರ ನೇರ ಮತ್ತು ಸೇವಾದಳದ ಸಿದ್ಧಾಂತಗಳನ್ನು ಒಪ್ಪಿಕೊಂಡು RSS ವಿರುದ್ಧವಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸೇವಾದಳದ ಸಿದ್ಧಾಂತದ ಮೇರೆಗೆ RSS ಅನ್ನು ಕಟ್ಟಿ ಹಾಕಲು ಮತ್ತು ಭಾರತೀಯ ಜನತಾ ಪಕ್ಷವನ್ನು ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ 7 ವಿಧಾನಸಭಾ ಕ್ಷೇತ್ರ, ಒಂದು ಹಳೆ ಧಾರವಾಡ ಜಿಲ್ಲೆ ಭಾಗವಾಗಿರ್ತಕ್ಕಂಥ ಶಿಗ್ಗಾಂವಿ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಕಟ್ಟಿ ಹಾಕಬೇಕಂತ ರಣತಂತ್ರ ಹುಡುಕ್ತಾ ಇರುವಂಥ ಸತೀಶ್ ಮೆರವಾಡೆ ಅವರು ಯಾವುದೇ ರೀತಿಯಾಗಿ ಭಾರತೀಯ ಜನತಾ ಪಕ್ಷದ ಕಡೆ ಮುಖ ಮಾಡಲಿಲ್ಲ, RSS ಕಡೆ ತಿರುಗಿ ನೋಡಲಿಲ್ಲ. ಹುಟ್ಟಿ ಬೆಳೆದಿರ್ತಕ್ಕಂಥ, ನನಗೆ ಪಾಠ ಕಲಿಸಿರ್ತಕ್ಕಂಥ, ಪಾಠದಲ್ಲಿ ಇದ್ದಿರ್ತಕ್ಕಂಥ ಮತ್ತು ಭಾರತ ಮಾತಾ ಕಿ ಜೈ ಅಂತ ಬಂದಿರತಕ್ಕಂಥ ಮತ್ತು ಭಾರತೀಯರು ನಾವು ಅಂದ್ಕೊಂಡು ಬಂದಿರತಕ್ಕಂಥ, ಸ್ವಾತಂತ್ರ್ಯ ಸಂದರ್ಭದಲ್ಲಿ ನಮಗೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಮತ್ತು ಧಾರವಾಡ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ರಾಜಕಾರಣಿಯ ವಿಷಯಗಳಲ್ಲಿ ಅತಿ ಹೆಚ್ಚು ಅತಿ ನೀಟಾಗಿ ಕ್ಲೀನಾಗಿ ಜನರ ಬಗ್ಗೆ ಸೇವೆ ಸಲ್ಲಿಸ್ತಾ ಇರುವಂಥ ಈ ಸತೀಶ್ ಮೇರವಾಡೆಯವರು. ವೀಕ್ಷಕರೇ, ಸತೀಶ್ ಮೇರವಾಡೆಯವರ ವಿಚಾರಗಳನ್ನು ಈ ಕ್ಷೇತ್ರದಲ್ಲಿ ಸತತವಾಗಿ DK ನಾಯ್ಕರವ್ರನ್ನ ಬಿಟ್ಟರೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಾವುಟ ಹಾರಲಿಲ್ಲ. ಆ ಬಾವುಟ ಹಾರಿಸಲಿಕ್ಕೆ ಸತೀಶ್ ಮೇರವಾಡೆಯವರ ವಿಚಾರಗಳನ್ನು ಏನಿದೆ, ಜಿಲ್ಲಾ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಒಂದು ಕಡೆ ಮತ್ತು ಇಲ್ಲಿ ಅಬ್ಸರ್ವರ್ ಆಗಿ ನಿಂತಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಕಡೆ, DK Shivakumar, CM Siddaramaiah, Randeep Singh Surjewala, KC Venugopal ಮತ್ತು ರಾಹುಲ್ ಮಾಜಿ AICC ಅಧ್ಯಕ್ಷ ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ಕನ್ಯಾ ಟು ಜಮ್ಮುವರೆಗೆ ಭಾರತ ಜೋಡೋ ಪ್ರಥಮ ಯಾತ್ರೆ, ಎರಡನೇ ಯಾತ್ರೆ ಮಣಿಪುರ್ ಟು ಮಹಾರಾಷ್ಟ್ರವರೆಗೆ ಮುಂಬೈವರೆಗೆ ಬರ್ತಾ ಇರುವಂಥ ಭಾರತ ಜೋಡೋ ನ್ಯಾಯ ಯಾತ್ರೆದೊಂದಿಗೆ ಇವೆಲ್ಲ ವಿಚಾರಗಳನ್ನು ಬೆಳವಣಿಗೆದೊಂದಿಗೂ ನಮ್ಮ ಜೊತೆ ಸತೀಶ್ ಮೆರವಾಡೆ ಅವರಿದ್ದಾರೆ. ಅವರು ಮೊದಲಿಗೆ ಈ ರಾಜಕೀಯ ಬೆಳವಣಿಗೆ ಮಾತನಾಡೋಕ್ಕಿಂತ ಮುಂಚೆ ರಾಜಕೀಯ ಜೀವನಕ್ಕೆ ಪ್ರವೇಶ ಮಾಡಿದ್ದು ಹೇಗೆ, ಸ್ವಲ್ಪ ಅವರ ಇತಿಹಾಸವನ್ನು ಕೇಳಿಕೊಂಡು ಮುಂದೆ ರಾಜಕೀಯ ಭಾಗಕ್ಕೆ ಹೋಗೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ.
News43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಮತ್ತು ರಾಜಕೀಯ ವಿಷಯಗಳನ್ನು ಮತ್ತು ಈ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ DK ನಾಯ್ಕರವರನ್ನು ಬಿಟ್ಟರೆ ಇಲ್ಲಿಯವರೆಗೆ ಯಾರಿಗೂ ಕೂಡ ಇನ್ನೂವರೆಗೆ ಕಾಂಗ್ರೆಸ್ ಬಾವುಟ ಹಾರಿಸಲಿಕ್ಕೆ ಅಸಾಧ್ಯವಾಯಿತು. ಅದು ವಿಜಯ ಸಂಕೇಶ್ವರವರಾಯಿತು, ಅಲ್ಲಿಂದ ಪ್ರಹ್ಲಾದ್ ಜೋಶಿಯವರಾಯಿತು. ಅವರ ವಿರುದ್ಧವಾಗಿ ನನಗೆ ತಿಳಿದ ಹಾಗೆ ಮಂಜುನಾಥ್ ಕುನ್ನೂರವರು ಸ್ಪರ್ಧೆ ಮಾಡಿದರು. ಅಲ್ಲಿಂದ ವಿನಯ್ ಕುಲಕರ್ಣಿ ಅವರು 2 ಬಾರಿ ಸ್ಪರ್ಧೆ ಮಾಡಿದರು.
ಒಂದು ಸಾರಿ.
2 ಬಾರಿ, ಒಮ್ಮೆ 19-14ರಲ್ಲಿ ಸ್ಪರ್ಧೆ ಮಾಡಿದ್ದಾರೆ, ಒಮ್ಮೆ 19ರಲ್ಲಿ ಸ್ಪರ್ಧೆ ಮಾಡಿದ್ದಾರೆ. 14ರಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಫಸ್ಟಿಗೆ 9ರಲ್ಲಿ ಮಂಜುನಾಥ್ ಕುನ್ನೂರವರು ಸ್ಪರ್ಧೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ 1 ಲಕ್ಷ ಚಿಲ್ಲರ ಮತದಿಂದ ಮಂಜುನಾಥ್ ಕುನ್ನೂರು ಸೋತಿದ್ರು.
ಕರೆಕ್ಟ್ ಕರೆಕ್ಟ್ 14, 19.
ಎರಡನೇ ಬಾರಿಗೆ ಲಿಂಗಾಯತರಿಗೆ ಮತ್ತೆ ಕೊಡಬೇಕಂದ ತಕ್ಷಣ, ಲೋಕಲ್ದವರು ಕೊಡಬೇಕಂದ ತಕ್ಷಣ ಇಲ್ಲಿ ವಿನಯ್ ಕುಲಕರ್ಣಿ ಅವರು ಕೊಟ್ಟಾಗ 14ರಲ್ಲಿ 1 ಲಕ್ಷ ಚಿಲ್ಲರ ಮತದಿಂದ ಸೋತಿದ್ರು.
ವಿನಯ್ ಕುಲಕರ್ಣಿ
ಎರಡನೇ ಬಾರಿಗೆ ಮತ್ತೆ ಅವಕಾಶ ಸಿಗಲಿ ಅನ್ನೋ ಕಾರಣಕ್ಕೆ ಸಿಕ್ಕಾಗ ಅವಾಗ ಏನಾಗಿತ್ತು, ಇಲ್ಲಿ 2 ಲಕ್ಷ ಅಂತರದಿಂದ ಅವರು ಸೋತಿದ್ರು. ಈ ಸೆಕೆಂಡ್ ಟೈಮ್ ಆವಾಗ ಮೈತ್ರಿಕೂಟದಲ್ಲಿ ಸೋತಿದ್ದು, ಕಾಂಗ್ರೆಸ್ ಮತ್ತು JDS ಅಲಯನ್ಸ್ ಆಗಿತ್ತು.
2 ಲಕ್ಷ. ವಿನಯ್ ಸೆಕೆಂಡ್ ಟೈಮ್ ಸೋತಿದ್ದು 2 ಲಕ್ಷ. ಹೌದು ಹೌದು ಹೌದು.
ಇವೆಲ್ಲನೂ ಬೆಳವಣಿಗೆ ಮಾತನಾಡೋಕ್ಕಿಂತ ಮುಂಚೆ ನಾನು ನಿಮ್ಮ ಕಡೆ ಬರ್ತಾ ಇದ್ದೀನಿ. ನೀವು ಬಂದಿದ್ದು ಹೇಗೆ ಸರ್, ಮತ್ತು ರಾಜಕಾರಣಕ್ಕೆ ಕಾಂಗ್ರೆಸ್ ಪಕ್ಷ ಜಾಯ್ನ್ ಆಗಿ ಇಲ್ಲಿವರೆಗೆ ಬಂದಿರತಕ್ಕಂಥ ಮತ್ತು ಎಲ್ಲ ರಾಜಕಾರಣಿಗೂ ಮತ್ತು ನಿಮಗೆ ಹೋಲಿಕೆ ಮಾಡಿದರೆ ಒಂದು ರೀತಿಯಿಂದ ನೀವು ರಾಜಕಾರಣದಲ್ಲಿ ತುಂಬ ನೀಟಾಗಿ ರಾಜಕಾರಣ ಮಾಡ್ತೀರಿ. ಆ ರಾಜಕಾರಣ ಇರೋದು ಕ್ಷೇತ್ರ ಜನತೆ ಬಗ್ಗೆ, ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯ ಬಗ್ಗೆ ಧ್ವನಿ ಎತ್ತುವವರು. ಸುಖ ಸುಮ್ಮನೆ ಅಲ್ಲಿ ಹೋದ್ವಿ, ಅವರು ಬಂದರು, ಇವರು ಬಂದರು, ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಿದ್ವಿ, ಇವ್ರ ಪರವಾಗಿ ಬಕೆಟ್ ಹಿಡಿದ್ವಿ, ಆ ಕೆಲಸನ ಇನ್ನೂವರೆಗೆ ನೋಡಿಲ್ಲ ನಿಮ್ಮ ವಿಷಯದಲ್ಲಿ. ಹೇಗೆ ಸರ್ ಇವೆಲ್ಲ ನಿಮ್ಮ ಬೆಳವಣಿಗೆ ಎಲ್ಲಿಂದ ಬಂದರೆ, ನಿಮಗೆ ಪ್ರೇರಣೆ ಯಾರಿದ್ದರು
ನನಗೆ ಮೊದಲಿಂದಲೂ ಸೋಷಿಯಲ್ ವರ್ಕ್ ಮಾಡ್ಕೊಂಡ್ಬಂದೆ ನಾನು. ಅಲ್ಲಿಂದ 83, 84ಕ್ಕೆ ನಾನು ಕಾಂಗ್ರೆಸ್ ಸೇರ್ಪಡೆ ಆದೆ ನಾನು. ಅಲ್ಲಿಂದ ಇಂಡಸ್ಗಿರಿಯವರು, ನಮ್ಮ ಗೋಪಿನಾಥ್ ಸಾಂಡ್ರಾಗೇಂದ್ರ ಎಲ್ಲ ಒಂದು ಅಂದ್ರೆ ಒಂದು ಯಾರು ನಮಗೆ ಲೀಡರ್ ಅಂತಲ್ಲ, ಎಲ್ಲರ ಜೊತೆ ಕೂಡ್ಕೊಂಡು ನಾವು ಒಂದು ಬ್ಯಾಚ್ ಮಾಡಿಕೊಂಡು 85ರಿಂದ ನಾವು 84 ZP election, 85 MLA election ಆಯ್ತು.
ಒಂದು ಬ್ಯಾಚ್ನಲ್ಲಿ?
ಆವಾಗೆಲ್ಲ ಇಂಡಸ್ಗಿರಿ ಅವ್ರ ಜೊತೆಗೆ ಇಂಡಸ್ಗಿರಿ ಅವರು ಸಪೋರ್ಟ್ ಮಾಡಿ ಎಲ್ಲ ಮಾಡಿ ಸಾಂಡ್ರಾ ಅವ್ರಿಗೂ ಕೂಡ ಅವ್ರ ಜೊತೆಗೂ ಇರ್ತಿದ್ವಿ. ಆಮೇಲೆ ಕಂಟಿನ್ಯೂ ಹಂಗೆ ಮಾಡ್ಕೊತ 89ಕ್ಕೆ ಏನಾಯ್ತು, 89ಕ್ಕೆ ನಾಯ್ಕರ್ ಅವ್ರದ್ದು ನಮಗೆ ಕಾಂಟ್ಯಾಕ್ಟ್ ಬಂತು. ನಮ್ಮ ಶಿವನಾಯ್ಕ ಅವರು ಮಾಜಿ ಜಿಲ್ಲಾ ಅಧ್ಯಕ್ಷರು, ಅವರು ನಾಯ್ಕರವರು ಭಾಳ ಕ್ಲೋಸ್ ಅವರು. ಅವ್ರ ಜೊತೆಗಿದ್ದಾಗ ಕಡೆಗೆ ಒಂದು ಒಂದೇ ಎಲೆಕ್ಷನ್ನು MP MLA ಕೂಡ ಬಂತು. ಆವಾಗ ಬಂದಾಗ ನಾನು ಅವ್ರ ಜೊತೆಗೆ ಸೇರಿಕೊಂಡು ನಾಯ್ಕರವರು ನಮಗೆ ಲೀಡರ್ ಅಂತ ಹೇಳ್ಕೊಂಡು ನಾವು DK Naikar leader ಅಂಥೇಳಿ ಅವ್ರ ಜೊತೆಗೆ ಇದ್ವಿ ನಾವು.
ಹ್ಞೂ
ಯಾವಾಗ ಇದು 99, 99ದಿಂದ 89, 89 ಅದು 89ದಿಂದ 96ವರೆಗೆ ನಾವು ಅವ್ರ ಜೊತೆಗೆ ಇದ್ವಿ.
ಸರಿ, 89ಇಂದ.
ಅವರು ಮತ್ತು ನಮಗೆ ಎಲ್ಲ ಭಾಳ ಎನ್ಕರೇಜ್ ಮಾಡ್ತಿದ್ದರು. ಆವಾಗ ಕಾರ್ಪೊರೇಷನ್ ಟಿಕೆಟು ಕೊಟ್ಟರು ನನಗೆ. ಮೋಸ್ಟ್ಲಿ ಅದು ಯಾವ ಇಸ್ವಿ ಅಂತ ನೆನಪಿಲ್ಲ, 95 ಇರಬೇಕು.
ಹ್ಞೂ
ಟಿಕೆಟು ಕೊಟ್ಟರು. ಮತ್ತು ನೀವು ಸತೀಶ ನೀನು ಗೆದ್ದು ಬಾರಪ್ಪ, ಮತ್ತು ಫಸ್ಟ್ ಮೇಯರ್ ಮಾಡ್ತೀನಿ ಅಂತ ನನಗೆ ಹೇಳಿದ್ರು ಅವರು. ಮತ್ತು ನನ್ನ ಮಧ್ಯದಿಂದ ನಾನು ಸೋಷಿಯಲ್ ಇದ್ದವ, ಮತ್ತು ಸಮಾಜ ಸೇವೆ, ಮತ್ತು ನಾವು ಅದು ಇದು ಅಧಿಕಾರ ಬೇಕನ್ನೋರಲ್ಲ.
ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತ.
ಆವಾಗ ಟಿಕೆಟು ಕೊಟ್ಟರು. ಅದಕ್ಕಿಂತ ಮೊದಲು ಇಲ್ಲೆಲ್ಲ ಅದು 36 ವಾರ್ಡ್ ನಂಬರ್ 6 36 ಅದು. ಆ ವಾರ್ಡ್ನಾಗ ಜಗದೀಶ್ ಶೆಟ್ಟರವರ ತಂದೆ SS ಶೆಟ್ಟರವರು ಸುಮಾರು ಒಂದು ಎರಡು ಪೀರಿಯಡ್ ಅವರು ಅಲ್ಲಿ ಬರೇ ಅನ್ನಪೂಜೆ ಬರೆದಿದ್ದರು.
ಹ್ಞೂ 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 ಅಂದರೆ ಅವಿರೋಧ ಆಯ್ಕೆ.
ಅನ್ನಪೂಜೆ ಯಾರೂ ನಿಲ್ತಿದ್ದಿಲ್ಲ ಅವ್ರ ಕಡೆ, ಅವಿರೋಧಾಗಿ ಹಾಕ್ತಿದ್ರು. ಆವಾಗ 95ದಲ್ಲಿ ಏನಾರ ನನಗೆ ಟಿಕೆಟ್ ಕೊಟ್ಟರು. ಆವಾಗ ನಾನು ಟಫ್ ಫೈಟ್ ಕೊಟ್ಟೆ ಅವರಿಗೆ. ಟಫ್ ಫೈಟ್ ಕೊಟ್ಟು ಇವತ್ತು 36 ಓಟ 35 ಹೋಟ್ಲಿಂದ ನಾನು ಡಿಫೀಟ್ ಆಗಿದ್ದು. ಮತ್ತು ಅದ್ರಾಗ ನಾನು ಗೆದ್ದು ಬಂದಿದ್ದರೆ ಅದು ಮತ್ತೆ ನಮ್ಮದು ಲೈನ ಚೇಂಜ್ ಆಗಿಬಿಡ್ತಿತ್ತು ಎಲ್ಲ. ಅಲ್ಲಿಂದ ಇಲ್ಲಿ ರಾಜಕೀಯ ಒಳಗೆ ನಮ್ಗೆ ಅದು ಇದು ಬೇಕು ಅಂದ್ಕೊಂಡು ಬೆನ್ನು ಹತ್ಕೊಂಡು ನಮ್ಗೆ ಆಶಾದಿಂದ ಹೋಗಂಗಿಲ್ಲ ನಾವು. ಅಲ್ಲಿಂದ ನಾವು ರಾಜಕೀಯ ಮಾಡ್ಕೊತ ಮಾಡ್ಕೊತ ಪಕ್ಷದಾಗ ಎಲ್ಲ ಎಲೆಕ್ಷನ್ಗಳು, ಪಕ್ಷದ ಒಂದೇನೋ ಕಾರ್ಯಕ್ರಮಗಳು ಎಲ್ಲ ಅಟೆಂಡ್ ಮಾಡ್ಕೊತ ಇಲ್ಲಿವರೆಗೆ ನಾವು 99ದಿಂದ ನಾನು ಸೆಂಟ್ರಲ್ ಕ್ಷೇತ್ರಕ್ಕೆ ಟಿಕೆಟ್ ಕೇಳ್ತಾನೆ ಬಂದೀನಿ.
1999ರಿಂದ
99, ಆಮೇಲೆ 2004, 2008, 2013, 2018, 23 ಇಲ್ಲಿವರೆಗೆ ಕಂಟಿನ್ಯೂ ಕೇಳ್ಕೊತಾನೆ ಬಂದೀವಿ.
4 8 2018.
ಮತ್ತು ಅವರು ಟಿಕೆಟ್ ಕೊಟ್ಟಿದ್ದರೆ ನಾನು ಮೋಸ್ಟ್ಲಿ 13ರಲ್ಲಿ ಟಿಕೆಟ್ ಕೊಟ್ಟರೆ ನಾನು ಗೆಲ್ತಿದ್ದೆ. ಆವಾಗ BJP ಒಳಗೂ ಡಿಸ್ಪೋರ್ಟ್ ಆಗಿತ್ತು, KJP BJP ಆಗಿತ್ತು.
KJP BJP ಆಗಿತ್ತು.
ಆವಾಗ ನನಗೆ ಒಳ್ಳೆ ಚಾನ್ಸ್ ಇತ್ತು ಆವಾಗ.
ಜಗದೀಶ್ ಶೆಟ್ಟರ್ ನೇತೃತ್ವದಲ್ಲಿ ಚುನಾವಣೆ ಹೊಂಟಿತ್ತು ಅವಾಗ,
ಹಾಂ, ಹೊಂಟಿತ್ತು. ಆವಾಗ ಕೊಟ್ಟಿದ್ದರೆ 100% ನಾನು ಗೆಲ್ತಿದ್ದೆ ನಾನು.
ವಿನ್ನಿಂಗ್ ಆಗ್ತದೆ.
ಅದು ಟಿಕೆಟ್ ಕೊಡಲಿಲ್ಲ ಆವಾಗ, ಯಾರಿಗೆ ಕೊಟ್ಟರಿಪ್ಪ ಅದು ನೆನಪಿಲ್ಲ. ಆವಾಗ ಕೊಟ್ಟರೆ ಗೆಲ್ತಿದ್ವಿ. ಮತ್ತು ಇವತ್ತಿನವರೆಗೂ ನಮಗೆ ಇಷ್ಟೆಲ್ಲ ಸೇವೆ ಮಾಡಿದರು, ಇವತ್ತಿನವರೆಗೆ ನಮಗೆ ಯಾವುದು ಅವಕಾಶನ ಕೊಟ್ಟಿಲ್ಲ. ಮತ್ತು 2003 ಒಳಗೆ ನನಗೆ SM Krishna ಇದ್ದಾಗ NWKRC director ನಮಗೆ DK Shivakumar ಅವರು ಕೊಟ್ಟಿದ್ದರು. ಆಮೇಲೆ ನಾನೀಗ ಸುಮಾರು 20 ವರ್ಷದಿಂದ ಇಲ್ಲಿ ಎಲೆಕ್ಟೆಡ್ KPCC member ನಾನು.
ಹ್ಞೂ ಹ್ಞೂ
ಸುಮಾರು 3-4 ಟರ್ಮ ನಾನು 2000ದಿಂದ ಹಿಡ್ಕೊಂಡು ಅಂದಾಜು 25 ವರ್ಷದಿಂದ ಇಲೆಕ್ಟೆಡ್ ಮೆಂಬರ್ ನಾನಿಲ್ಲಿ ಕಂಟಿನ್ಯೂ ಆಗೋದೆ ನಾನು.
ಹ್ಞೂ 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 ಹ್ಞೂ
ಇಲ್ಲಿವರೆಗೆ ರಾಜಕೀಯ ಮಾಡ್ತಾ ಬಂದಿದ್ದೀವಿ. ಪಾರ್ಟಿಗೆ ನಾವು ಸಿನ್ಸಿಯರಾಗಿ ಕೆಲಸ ಮಾಡಕತ್ತೀವಿ. ಮತ್ತು ಪಕ್ಷದ್ದು ಈಗ ಪಾರ್ಲಿಮೆಂಟ್ ಚುನಾವಣೆ ಬಂತು, ಮತ್ತು MLA ಚುನಾವಣೆ ಬಂತು. ಆವಾಗೆಲ್ಲ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಟ್ಟು ನಮ್ಗೆ ಆವಾಗ ಸಿಗುವಂಥ ಅವಕಾಶಗಳು ಇದ್ವು. ಆದರೆ ಅದು ಏನಾಯ್ತೋ ಏನೋ, ಜಗದೀಶ್ ಶೆಟ್ಟರ್ ಅಲ್ಲಿ ಪಾರ್ಟಿ ಬಿಟ್ಟು ಬಂದರು. ಅವ್ರು ಬಂದ ಮೇಲೆ ಪಕ್ಷದ ಟಿಕೆಟ್ ಅವ್ರು ಕೊಟ್ಟರು. ಮತ್ತು ನಾವು ಯಾವಾಗಲೂ ಸಿನ್ಸಿಯರ್ ಕೆಲಸ ಮಾಡ್ಕೊಂಡು ಬಂದವ್ರು, ನಾವು ಅದಕ್ಕೆ ಏನು ಅನಿವಾರ್ಯ ಸ್ವಾಗತ ಮಾಡಿ ನಾವು ಕೆಲಸ ಮಾಡಿದ್ವಿ.
ನೀವು ಸ್ವಾಗತ ಕೋರಿದ್ರಿ,
ಅದು ಅವರು ಇಷ್ಟು 36,000 ಹೋಟ್ಲೆ ಸೋಲ್ತಾರಂತ ನಮಗೂ ಗೊತ್ತಿಲ್ಲ. ಅಂದ್ರೆ ಅವ್ರದ್ದು ಈಗ ಅವ್ರದ್ದು ಇಮೇಜ್ ಇಲ್ಲ ಅಂಥೇಳಿ ಗೊತ್ತಾತಲ್ಲ. ಆಮೇಲೆ ಮತ್ತು ನಮ್ಮವರು ಏನು ಮಾಡಿದರು, ಅವ್ರಿಗೆ MLC ಮಾಡಿದರು. MLC ಮಾಡಿ MLC ಆಗಿ ಅವರು ಮತ್ತೆ ಪಕ್ಷ ಬಿಟ್ಟು ಹೋದ್ರು. ಈಗ ಮತ್ತು BJP ಸೇರಿಕೊಂಡ್ರು.
ಮತ್ತೆ ತೊರೆದು ಮತ್ತೆ BJPಯಲ್ಲಿ ಸೇರಿಕೊಂಡ್ರು. ಸರಿ ಸರ್, ನೀವು ಬಂದಿರತಕ್ಕಂಥ ಈ ಹಾದಿಗಳನ್ನು ತಿಳಿಸ್ತಾ ಇದ್ದೀರಿ. 2013ರಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ರೆ ಆವಾಗ ನಾನು ಕಾಂಗ್ರೆಸ್ ಪಕ್ಷದ ಕೀರ್ತಿ ಪತಾಕೆಯನ್ನು 73ನೇ ವಿಧಾನಸಭಾ ಕ್ಷೇತ್ರದಲ್ಲಿ ಹಾರಿಸ್ತಿದ್ದೆ ಅಂತ ಹೇಳಿದ್ರಿ.
ಹಾರಿಸ್ತಿದ್ದೆ 100% ಹಾರಿಸ್ತಿದ್ದೆ ನಾನು.
ಯಾಕೆ ಸರ್ ನಿಮ್ಮಂಥ ರಾಜಕಾರಣಿಯವರಿಗೆ, ಆಮೇಲೆ ನಿಮ್ಮಂಥ ರಾಜಕಾರಣಿಯವ್ರನ್ನೋಕ್ಕಿಂತ ಸಮಾಜ ಸೇವಕರು, ಮುತ್ಸದ್ದಿ ರಾಜಕಾರಣಿ,
ಮತ್ತು ಇನ್ನೊಂದು ಏನಾಯ್ತಂದ್ರೆ, ಈಗೂ ನನ್ನ ಕಡೆ ಎಲ್ಲ ಪಕ್ಷದವ್ರು ಬರ್ತಾರೆ, ಭಾಳ ಜನ ಬರ್ತಾರೆ. ಈ ಮುಂಜಾನೆಯಿಂದ ಕುಂತು ನಮ್ಗೆ 12 ಗಂಟೆ ತನಕ ಇಲ್ಲಿ ಸ್ನಾನ ಮಾಡೋಕ್ಕೂ ಆಗಂಗಿಲ್ಲ. ಮುಂಜಾನೆ ಎದ್ದು ಪೇಪರ್ ಗಿಪರ್ ಓದಿದ್ನು ಹಂಗೆ ಜನ ಶುರು.
ಹ್ಞೂ
ಯಾವ ಪಕ್ಷದವ್ರು ಬರಲಿ, ಯಾವ ಜಾತಿಯವ್ರು ಬರಲಿ, ನನ್ನ ಕಡೆ ಏನು ಬಂದದ್ದು 90% ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅವರು. ಯಾರು MLA MPಗಳೇ ಕೆಲಸ ಆಗದೇ ಇದ್ದವರು ನನ್ನ ಕಡೆ ಮಾಡ್ಕೊಂಡು ಹೋಗ್ಯಾರ, ಈಗೂ ಮಾಡ್ಕೊಂಡು ಹೋಗ್ತಾರೆ.
ಅಂದರೆ ನಿಮ್ಮ ಕಡೆ ಒಂದು ಕ್ವಾಲಿಟಿ ಅಂತಂದರೆ ಸೆಕೆಂಡ್ CM, second ಸಚಿವ, ಸೆಕೆಂಡ್ ಶಾಸಕರ ರೀತಿಯಿಂದ ಬಂದ್ಬಿಟ್ರಿ. ಅಲ್ಲಲ್ಲ, ನಾ ಇದನ್ನು ಯಾಕೆ ಹೋಲಿಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಅಲ್ಲ ದೇವ್ರ ಚೆನ್ನೋಕ್ಕಿಂತ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಶಾಸಕರ ಕಡೆ ಹೋಗಲಿಕ್ಕೆ ಹೋದಾಗ ಅವ್ರ ಹತ್ರ ಸಮಯ ಪಡೀಲಿಕ್ಕೆ ಅಲ್ಲಿ ಸಮಯ ಸಿಗೋದಿಲ್ಲ.
ದೇವ್ರ ಇಚ್ಛೆ ಅದು.
ಸಚಿವರು ಬಂದಾಗ ಮಾತನಾಡ್ಬೇಕಂದ್ರೆ ಒಂದು ನಿಮಿಷ
ಸಮಯ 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 ಸಿಕ್ಕೊಂಡ್ರು ಅವರು ಕೆಲಸ ಮಾಡೋಂಗಿಲ್ಲ, ಹಚ್ಕೊಳಂಗಿಲ್ಲ.
ಅದಕ್ಕೆ ಕೆಲಸ ಮಾಡಲಿಕ್ಕೆ ಹಚ್ಕೊಳ್ಳೋಂಗಿಲ್ಲ. ಆ ಕೆಲಸ ಸತೀಶ್ ಮೇರವಾಡೆಯಿಂದ ಆಗುತ್ತೆ ಅಂತ ಹೇಳಿದ್ರೆ, ಯಾಕಂದರೆ ಈ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ DK ನಾಯಕರವ್ರು ಬಿಟ್ಟರೆ ನೆಕ್ಸ್ಟ್ ನಿಮಗೆ ಟಿಕೆಟ್ ಕೊಟ್ಟಿದ್ರೆ ಏನಾದರೂ ಆಗ್ಬೋದಿತ್ತೇನೋ ಈ ಕ್ಷೇತ್ರದಲ್ಲಿ.
ಅಲ್ಲ, ಅದು ಆಗ್ತಿತ್ತೋ ಬಿಡ್ತಿತ್ತೋ ದೇವ್ರ ಇಚ್ಛೆ. ಬಟ್ ನನಗೆ ಇಂಟ್ರೆಸ್ಟ್ ಇಲ್ಲ,
ಚುನಾವಣೆಯೇ ಇಂಟ್ರೆಸ್ಟ್ ಇಲ್ಲ.
ಲೋಕಸಭಾ ಇಂಟ್ರೆಸ್ಟ್ ಇಲ್ಲ.
ಓ, ಆದರೆ ವಿಧಾನಸಭೆಗೆ ಫೈಟ್.
ಬೇಕಲ್ಲ ನನಗೆ ಕೆಪಾಸಿಟಿ ಇರಬೇಕಲ್ಲ ಅದು. ನಾನು ಸುಮ್ಮನೆ ಕಾರ್ಪೊರೇಷನ್ಗೂ ಟಿಕೆಟ್ಗೆ ಎಲ್ಲ ಅಪ್ಲೈ ಮಾಡೋದು, ಈ ZPಗೂ ಮಾಡೋದು, MLAಗೂ ಮಾಡೋದು, MPಗೆ ಮಾಡೋದು, ಅದು ಒಂದಿಷ್ಟು ಮಂದಿ ಮಾಡ್ತಾರೆ ಅವ್ರ ಚಟ ಅವರಿಗೆ. ಅದು ನಮಗೆ ಚಟ ಇಲ್ಲ. ಅದು ಲೋಕಸಭಾ ಕ್ಷೇತ್ರ ಭಾಳ ದೊಡ್ಡದಾಗ್ತೈತಿ. ಎಲ್ಲ 7 7 8 8 ಇಲ್ಲಿ 7, ಅಲ್ಲಿ ಒಂದು ಶಿಗ್ಗಾಂವಿ ಒಂದು 8 8 ಲೋಕಸಭಾ ಕ್ಷೇತ್ರಕ್ಕೆ ಅಲ್ಲಿ ಎಲ್ಲ ಓಡಾಡಿಕೊಂಡು ಎಲ್ಲ ಕಡೆಯೂ ಇದು ನಮ್ದು ಎಲ್ಲ ಕಡೆಯೂ ಹೆಸರೈತೆ ನಂದು.
8 ಕ್ಷೇತ್ರಗಳು, 16 ಲಕ್ಷ ಜನಾಂಗ, ಅಲ್ಲಿ ಶಿಗ್ಗಾಂವಿ ಒಂದು.
8 ಲೋಕಸಭಾ ಆಯ್ತು, ಈಗ ಹಳೆ ಧಾರವಾಡ ಜಿಲ್ಲೆ ಆಯ್ತು, ಎಲ್ಲ ಕಡೆ ನಮ್ಮ ಹೆಸರೈತಿ. ನಮ್ಮದು ಇದು ರೆಪ್ಯುಟೇಷನು ಚಲೋ ಐತಿ. ಬಟ್ ಅದು ನಮ್ಮ ಕೈಲೇ ಆಗ್ತೈತಿ ಇಲ್ಲ ಅಂತ ನಾವು ನೀಗ್ತೈತಿ ಇಲ್ಲ ನೋಡ್ಕೊಂಡು ಮುಂದೆ ಹೋಗಬೇಕು. ಹಂಗೆ ಸುಮ್ಮನೆ ಹೋದ್ರೆ ಉಪಯೋಗ ಇಲ್ಲ.
ಅವ್ರಿಗೂ ಕೊಟ್ವಿ, ಇದಕ್ಕೂ ಫೈಟ್ ಕೊಟ್ವಿ ಅನ್ನೋದಕ್ಕಿಂತ.
ಮತ್ತು ನೀವು ಹೇಳ್ದಂಗೆ ಈಗ ಇಲ್ಲಿ ನಮ್ಮ ಕಾಂಗ್ರೆಸ್ನವ್ರು ಏನು ಮಾಡ್ಯಾರ, ಲಿಂಗಾಯತರು ಕೊಡ್ಕೊಂಡು ಬಂದರು. ಆಫ್ಟರ್ ಇವರು ಯಾರು, ಆಫ್ಟರ್ DK Naikar.
ಹ್ಞೂ
DK Naikar ಅವರು ಬ್ಯಾಕ್ವರ್ಡ್ ಕಮ್ಯುನಿಟಿ.
ಹ್ಞೂ
ಇಲ್ಲಿ ಬ್ಯಾಕ್ವರ್ಡ್ ಕಮ್ಯುನಿಟಿಯವರು ಬಂದು ಅವರ 3-4 ಸರಿ MP ಇದ್ದರು. ಅದ್ರ ನಂತರ ಮತ್ತೆ ಇಲ್ಲಿ ಲಿಂಗಾಯತರಿಗೆ ಕೊಟ್ಕೊಂಡು ಬಂದಾರೆ. ಲಿಂಗಾಯತರು ಯಾರೂ MP ಆಗಿಲ್ಲ.
ಈ ಕ್ಷೇತ್ರದಲ್ಲಿ. ಹೌದು, ಲಾಸ್ಟ್ ಟೈಮ್ ಕುನ್ನೂರವ್ರು ಕೊಟ್ಟರು.
ಕುನ್ನೂರಿಗೆ ಕೊಟ್ಟರು, ಅನಿಲ್ ಪಾಟೀಲ್ ಕೊಟ್ಟರು.
ಇಲ್ಲ, ಅನಿಲ್ ಪಾಟೀಲ್ ಕೊಡಲಿಲ್ಲ.
ಅನಿಲ್ ಪಾಟೀಲ್ ಕೊಡಲಿಲ್ಲ. ನಮ್ಮ ಇವು ವಿನಯ್ ಕುಲಕರ್ಣಿ ಕೊಟ್ಟರು, ಈ ನಮ್ಮ ಮತ್ತಿಕಟ್ಟಿ ಕೊಟ್ಟರು.
ಇದು ನಮ್ಮ ವಿನಯ್ ಕುಲಕರ್ಣಿ, ಮತ್ತಿಕಟ್ಟಿಯವರು ಕೊಟ್ಟರು.
ಎಲ್ಲರಿಗೂ ಲಿಂಗಾಯತರಿಗೆ ಕೊಟ್ಕೊತ ಬಂದರು, ಯಾರೂ MP ಆಗಿಲ್ಲ.
ಹೌದು, ಯಾರಿಗೂ ಲಿಂಗಾಯತರಿಗೆ ಅವಕಾಶ ಸಿಗಲಿಲ್ಲ. ಆದರೆ ಈ ಬಾರಿ ನಾನು
ನನ್ನ ಅಂದಾಜು MP ticket ತೊಗೊಂಡಾಗ ನಮ್ಮ ಮತ್ತಿಕಟ್ಟಿಯವರ ಕಮ್ಮಿ ಹೋಟ್ಲಿಂದ ಸೋತಿದ್ದ ಅನ್ಸಾಗ್ತೈತಿ.
ಲಾಸ್ಟ್ ಟೈಮ್ ಹ್ಞೂ ಹ್ಞೂ
80,000 ಕಾಣ್ತೈತಿ ಅವರು. ಅದರ ನಂತರ ಏರ್ಕೊಂಡು ಸೋತು.
ಹ್ಞೂ ಏರ್ಕೊಂತ ಹೋದರು. ಅಲ್ಲಿಂದ ಇವರಿಂದ ಸ್ವಲ್ಪ ಡೌನ್ ಆಯಿತು ಸೆಕೆಂಡ್ ಟೈಮ್ 19ರಲ್ಲಿ.
ಯಾರು?
ಯಾರಿಂದ? ವಿನಯ್ ಕುಲಕರ್ಣಿಯಿಂದ 2 ಲಕ್ಷ ಚಿಲ್ಲರ ಅಂತರಿಂದ ಸೋತರು ಅವಾಗ.
ವಿನಯ್. ಹೌದು, 2,40,000 ಕಾಣ್ತೈತಿ.
40,000 ಚಿಲ್ಲರ ಅಂದರೆ ಹತ್ತತ್ರವಾಗಿ 2.5 ಲಕ್ಷ ನಿಯರ್ದಲ್ಲಿ ಕೂಡ ಅವರು ಸೋತರು ಅವಾಗ. ಅದು ಯಾವ ಇಶ್ಯೂಸ್ದಲ್ಲಿ ಸೋತರು ಅನ್ನೋದು ಅರ್ಥವಾಗಲಿಲ್ಲ. ಆದರೆ ಸರ್, ಈಗ 8 ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಕಾಂಗ್ರೆಸ್ 4 ಕಡೆ ಇದೆ, ಭಾರತೀಯ ಜನತಾ ಪಕ್ಷ 4 ಕಡೆ ಇದೆ. ಶಿಗ್ಗಾಂವಿ ಮತ್ತು ಕುಂದಗೋಳ, ಹುಬ್ಬಳ್ಳಿ ಸೆಂಟ್ರಲ್ ಮತ್ತು ಧಾರವಾಡ ಪಶ್ಚಿಮ, ಅರವಿಂದ್ ಬೆಲ್ಲದರ ಕ್ಷೇತ್ರ, ಇವೆಲ್ಲ 4 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಇದೆ. ನವಲಗುಂದ, ಕಲಘಟಗಿ ಮತ್ತು ಧಾರವಾಡ ಗ್ರಾಮೀಣ,
ಧಾರವಾಡ ಗ್ರಾಮೀಣ, ಹುಬ್ಬಳ್ಳಿ ಸಿಟಿ.
ಹುಬ್ಬಳ್ಳಿ ಸಿಟಿ, ಇವೆಲ್ಲ 4ರಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ನಾಲ್ಕರಲ್ಲಿ ಕಾಂಗ್ರೆಸ್ ಪಕ್ಷ ಇರೋದ್ರಿಂದ 4 ಕಾಂಗ್ರೆಸ್ಸು, 4 BJP. 5 guarantee ಕಡೆ ಸ್ಟಾರ್ಟಪ್ನಲ್ಲಿ ಮತ್ತು ಇಲ್ಲಿಯವರೆಗೆ ಈ ಪುಟ್ಟಪ್ಪವರಿಗೆ ಬಂದಿರತಕ್ಕಂಥ ಗ್ಯಾರಂಟಿಗಳಿಗೆ ಅತಿ ಹೆಚ್ಚು ಬೇಡಿಕೆಗಳನ್ನು ಬರ್ತಾ ಇತ್ತು. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕಡೆಯಿಂದ ಅವರು ಇವು ಕೆಲವೊಂದಿಷ್ಟು ರೇಟ್ಗಳನ್ನು ಜಂಪ್ ಮಾಡೋದ್ರಿಂದ ಇದು ಬಾಂಡ್ ಆಫ್ ಆಗಿರಲಿ ಅಥವಾ ರಿಜಿಸ್ಟ್ರರ್ ಆಗಿರಲಿ, ಈ ಕಡೆ ಒಂದು ಲಿಕ್ಕರ್ಗಳನ್ನಾಗಿರಲಿ ಅಥವಾ ಇವು ಟ್ಯಾಕ್ಸ್ಗಳನ್ನಾಗಿರಲಿ ಏರಿಸೋದ್ರಿಂದನೂ ಕೂಡ ಅಸಮಾಧಾನ ಆಗಿಲ್ಲ. ನೇರವಾಗಿ ಸೌಲಭ್ಯಗಳು ಸಿಗ್ತಾ ಇತ್ತು. ಇತ್ತಿತ್ತಲದಿಂದ ದಿನಮಾನಗಳಲ್ಲಿ ಸ್ವಲ್ಪ ಸೌಲಭ್ಯಗಳು ಡೌನ್ ಆಯಿತು. ಯಾವುದು ಇದು ಗೃಹಲಕ್ಷ್ಮಿ ಒಂದೇ, ಗೃಹ ಜ್ಯೋತಿಗೂ ಪ್ರಾಬ್ಲಮ್ ಇಲ್ಲ, ಶಕ್ತಿ ಯೋಜನೆಗೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಅನ್ನಭಾಗ್ಯದಲ್ಲಿ ನಿಮಗೂ ನಾನು ಕ್ಲಾರಿಫೈ ಕೊಡ್ತೀನಿ, 4-5 ತಿಂಗಳವರೆಗೆ ಅದು ಪಡಿತರ ಚೀಟಿಗೆ ಬರಬೇಕಾಗಿರ್ತಕ್ಕಂಥ 5 kg ಅಕ್ಕಿ ಹಣವನ್ನು ನಾನು ಕೂಡ ಉಪಯೋಗ ತೊಗೊಂಡಿದ್ದೇನೆ. ಅದರಲ್ಲಿ ನಾನು ಸುಳ್ಳು ಹೇಳೋದಿಲ್ಲ, ಯಾಕಂದ್ರೆ ನಾನು ನೇರವಾಗಿ ಮಾತಾಡ್ತೇನೆ, ನನಗೆ ಯಾರ್ದೂ ಹೆದರಿಕೆನೂ ಕೂಡ ನನಗಿಲ್ಲ. ನನ್ನ ಮನೆಯಲ್ಲಿ ಗೃಹಲಕ್ಷ್ಮಿನೂ ಕೂಡ ತೊಗೊತಾರೆ, ನನ್ನ ತಾಯಿಯವರು ಮತ್ತು ನನ್ನ ವೈನಿಯವರು ಗೃಹಲಕ್ಷ್ಮಿಯವರು ಕೂಡ ತೊಗೊತಾರೆ. ಆಮೇಲೆ ಅನ್ನ ಭಾಗ್ಯದು ಕೂಡ ಅದು ಪಡಿತರ ಚೀಟಿದು ಅದನ್ನು ಕೂಡ ನಮ್ಮ ಮನೇಲಿ ತೊಗೊತಾರೆ. ಮತ್ತು ನಾನು ಅಸಿಸ್ಟೆಂಟ್ ಆಗಿರ್ತಕ್ಕ ನಮ್ಮ ಕ್ಯಾಮ್ರಾ ಮನೆಯಲ್ಲಿ ಕೂಡ ತ್ರೀ ಫ್ಯಾಮಿಲಿ ಇದೆ, ಅವರು ಕೂಡ ಉಪಯೋಗ ಮಾಡ್ಕೊತಾರೆ. ಇದರ ಬಗ್ಗೆ ಅಲ್ಲಿ ಪಕ್ಷಾತೀತವಾಗಿ ನಾವು ಮಾತಾಡಬೇಕು. ತಗೋದಾದರೆ ಈ ಬಾರಿ ಸ್ವಲ್ಪ ಡ್ಯಾಮೇಜ್ ಆಯಿತು. ಡ್ಯಾಮೇಜ್ ಮೀನ್ಸ್ ಸ್ಟಾಪ್ ಆಗಿಬಿಡ್ತು, 3-4 ತಿಂಗಳು ಯಾರಿಗೂ ತಲುಪಲಿಲ್ಲ. ಇದರಿಂದ ನನಗೆ ತಲುಪಲಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಕೆಲವೊಂದಿಷ್ಟು ಗ್ರಾಮೀಣ ಭಾಗದಲ್ಲಿ ನನ್ನ news43 india ತಂಡ ಭೇಟಿ ನೀಡುವ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಹೇಳೋದು ಒಂದು ಮಾಡೋದು ಒಂದು ಮಾಡ್ತಾ ಇದ್ದಾರೆ. ಸ್ಟಾರ್ಟಿಂಗ್ನಲ್ಲಿ ಮೂಗಿಗೆ ತುಪ್ಪ ಹಚ್ಚಿ ಸವರ್ಕೊಂಡ್ಬಿಟ್ರು. ಈಗ ನಮ್ಮ ಮೂಗು ಮೇಲೆ ಇದ್ದಿರ್ತಕ್ಕಂಥ ತುಪ್ಪ ಸಲಿಕೆಯಿಂದ ಬಳೀತಾ ಇದ್ದಾರೆ. ಬಳದ್ರು ಕೂಡ ಒಂದು ಡ್ರಾಪ್ಸು ಕೂಡ ತುಪ್ಪ ನಮಗೆ ಬರ್ತಾ ಇಲ್ಲ, ಯಾಕೆ ಅಂತ ಕೇಳ್ತಾ ಇದ್ದಾರೆ. ಇದರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಈಗ ಈ ಪಡಿತರ ಅಕ್ಕಿ ಅನ್ರಿ, ಗೋಧಿ ಅನ್ರಿ, ಜೋಳ ಅನ್ರಿ, ಮತ್ತೊಂದು ಅನ್ರಿ, ಈಗ ಮೊದಲಿಂದನೂ ಈಗ ಸೆಂಟ್ರಲ್ದು ಕೋಟ ಇಷ್ಟು, ಸ್ಟೇಟದ್ದು ಇಷ್ಟು ಎಲ್ಲ ಅದಾವು. ಆ ಪ್ರಕಾರನ ಹೋಗ್ತಾಯಿತ್ತು ಹೊರತಾಗಿ ಬೇರೆ ಅದ್ರಾಗ ಸೆಂಟ್ರಲಿಂದ ಸ್ಪೆಷಲಾಗಿ ನಮಗೇನು ಕೊಟ್ಟಿಲ್ಲ.
ಹೌದು,
ಆಮೇಲೆ ಸೆಂಟ್ರಲ್ದಿಂದ ಮತ್ತು ನಾವು ಇಲ್ಲಿ ಅಕ್ಕಿ ವಿತರಣೆ ಮಾಡೋಕೆ ನಮ್ಗೆ ಅಕ್ಕಿ ಕೊಡ್ರಿ, ನೀವು ದುಡ್ಡು ತೊಗೊಳ್ರಿ ಅಂದರೂ ಕೂಡ ಆವಾಗ ಕೊಡಲಿಲ್ಲ.
ಕೊಡಲಿಲ್ಲ.
ಮತ್ತು ಬೇರೆ ಸ್ಟೇಟ್ಗಳಿಗೆ ಕೊಟ್ಟರು, ಇಲ್ಲಿ ಕೇಳಿದಾಗ ಅಕ್ಕಿ ಇಲ್ಲ ಅಂದರು. ಇದಕ್ಕೆ ಇದು ಕಾಂಗ್ರೆಸ್ ಪಕ್ಷ ಕಾರಣ ಅಲ್ಲ, ಇದು
ಇದಕ್ಕೆ ಕೇಂದ್ರ ಸರ್ಕಾರ ಕಾರಣ,
ಕೇಂದ್ರ ಸರ್ಕಾರ ಕಾರಣ. ಕೇಂದ್ರ ಸರ್ಕಾರದವರು ಈಗೇನಿದ್ರು ಎಲ್ಲೆಲ್ಲೇ BJP ಬಿಟ್ಟು ಬೇರೆ ಪಾರ್ಟಿ ಅದಾವು ಅಲ್ಲಲ್ಲೇ ಯಾವುದೂ ಸೌಲಭ್ಯ ಕೊಡಲಿಕ್ಕೆ ಅವ್ರ ಮುಂದೆ ಬರೋಂಗಿಲ್ಲ, ಮಲ್ತಾಯಿದ್ರು ನೋಡಿ.
ಅಂದರೆ ಮಲತಾಯಿ ದ್ರೋಹಣೆ. ಸರಿ ಸರ್, ಈ 8 ಕ್ಷೇತ್ರ, 8 ಕ್ಷೇತ್ರ ಡಿವೈಡೆಡ್ ಬೈ 2 4 4 ಕ್ಷೇತ್ರ. ಈ 4 ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿಗೆ ಈ ಬಾರಿ ಏನು ನೀವು ತಾವು ಹೇಳಿದ್ರಲ್ಲ 89ರಿಂದ 86ರವರೆಗೆ DK ನಾಯ್ಕರವರ ಮುಂದಾಳತ್ವದಲ್ಲಿ, ಸಾರಿ 89ರಿಂದ 80
89ರ ಮೊದಲು ಒಂದು ಸಲ MP ಇದ್ದರು ಅವರು, ಮೋಸ್ಟ್ಲಿ 85 to 89.
85 to 89,
ನಾವು ಅವ್ರ ಜೊತೆಗೆ ಕೂಡ್ಕೊಂಡಿದ್ದು 89, ಹಾಂ 96.
89ರಿಂದ 94ವರೆಗೆ ಇದು ಏನಾದ್ರಲ್ಲ ಅಲ್ಲಿ, ಹಾಂ ಸಾರಿ 84, 85, 86ನಲ್ಲಿ ಅವರು MP ಆದರು. MP ಆದ ಈಗ ಕಾಂಗ್ರೆಸ್ ಪಕ್ಷದ ಬಾವುಟ ಹಾರಿಸ್ಲಿಕ್ಕೆ ಕೀರ್ತಿ ಪತಾಕಿ ನಿಮ್ಮ ಅಂಡ್ರಿಗೆ ತಗೋಬೇಕಂತ ಹೇಳಿದರೆ ಏನು ಸಿದ್ಧತೆ ಮತ್ತು ನೀವು ಹಿರಿಯರಾಗಿ ಈಗಿನ ನೂಟಲ್ ಚುನಾವಣಾ ಅಂದರೆ ಕೆಲವೊಂದಿಷ್ಟು ವಿಷಯದಲ್ಲಿ ಮುಂದೆ ಓಡಿ ಹೋಗ್ತಾರೆ, ಕೆಲವೊಂದಿಷ್ಟು ವಿಷಯದಲ್ಲಿ ಯಾರು ಏನಂದ ತಕ್ಷಣ ಹಿಂದೆ ಬಂದ್ಬಿಡ್ತಾರೆ. ಈಗ ಚಿಕ್ಕ ಮಕ್ಕಳಿಗೆ ಓಡಬೇಕಾದ್ರೆ ಯಾರು ಬೆದರಿಸ್ಬಿಟ್ರು ಅಂದರೆ ಸ್ಪಾಟಿಗೆ ಅಲ್ಲಿ ನಿಂತು ಬಿಡ್ತಾರೆ. ಆ ರೀತಿ ಮಾಡುವಂಥ ಚುನಾವಣೆ ಕೆಲವೊಂದಿಷ್ಟು ಇದ್ದವರಿಗೆ ನಂತರ ಮತ್ತೆ ಈ ಬಾರಿ 8 ಕ್ಷೇತ್ರ ನೀವು ಹಿರಿಯರಾಗಿ ಗೆಲ್ಲಲಿಕ್ಕೆ ಏನು ಪ್ರಯತ್ನ ಮಾಡ್ತೀರಾ ಸರ್? ಯಾವ ರೀತಿ ಕ್ಯಾಂಡಿಡೇಟ್ ಬರಬೇಕು ಈ ಕ್ಷೇತ್ರದಲ್ಲಿ? ತಾವು ಹೇಳಿದ್ರಿ.
ಈಗ ಕ್ಯಾಂಡಿಡೇಟ್ ಬಗ್ಗೆ ಒಂದು ನಿಮಿಷ ಮಾತಾಡಲ. ಈಗ MPಗೆ ಟಿಕೆಟ್ ಯಾರಿಗೆ ಕೊಡ್ತಾರೋ ನಮ್ಗೆ ಗೊತ್ತಿಲ್ಲ. ಪಕ್ಷದಿಂದ ಯಾರಿಗೆ ಟಿಕೆಟ್ ಕೊಡ್ತಾರೋ ಅವರಿಗೆ ನಾವು ನಿಯತ್ತಾಗಿ ನಮ್ಮ ಸೇವೆ ನಾವು ಮಾಡ್ತೀವಿ. ಆದರೆ ಈಗ ಟಿಕೆಟ್ ಕೊಡೋದನ್ನು ಅದು ನಮ್ಮ ಹೈಕಮಾಂಡು ವಿಚಾರ ಮಾಡಿ ಯಾರು ಗೆಲ್ಲುವಂಥ ವ್ಯಕ್ತಿ ಅನ್ನೋದನ್ನು ಅವರು ಪರಿಶೀಲನೆ ಮಾಡಿ ಅವರು ಕೊಡಬೇಕು. ಅದ್ರಾಗ ನಮ್ಗೆ ಈ ಎಲ್ಲ 8 ಕ್ಷೇತ್ರದಾಗೂ ನಮಗೆಲ್ಲ ಕಡೆಯೂ ಪರಿಚಯ ಐತಿ. ಹುಬ್ಳಿ ಧಾರವಾಡದಾಗ ಮ್ಯಾಕ್ಸಿಮಮ್, ಹುಬ್ಬಳ್ಳಿಯಲ್ಲಿ ಮ್ಯಾಕ್ಸಿಮಮ್, ಅದರಲ್ಲಿ ಧಾರವಾಡದಾಗೂ ನಮಗೆ ಒಳ್ಳೆಯ ಇದು ಅದ.
ಈ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಚಿರಪರಿಚಿತ ಮತ್ತು ನಿಮ್ಮ ಸಂಬಂಧ ಬಾಂಧವ್ಯ ಇಟ್ಕೊಂಡ್ಬಂದಂಥವ್ರು.
ಎಸ್, ಹೌದು, ಎಲ್ಲ ಕಡೆಯೂ ಐತಿ. ಅದಕ್ಕೆ ನಾನು ಸಿನ್ಸಿಯರಾಗಿ ನನ್ನ ಕೆಲಸ ನಾನು ಮಾಡ್ತೀನಿ. ಪಕ್ಷಕ್ಕೆ ನಾವು ನಿಯತ್ತಾಗಿ ಇದ್ದೀವಿ ನಾವು.
ಸರಿ ಸರ್, ಆವಾಗಿನ ಹಳೆಯ ಇತಿಹಾಸ ಬಗ್ಗೆ ತಾವು ಮಾತಾಡಿದ್ರಿ. DK ನಾಯ್ಕರವರು ನಂತರ ಈ ಕಡೆಯಿಂದ ಬರ್ತಾ ಬರ್ತಾ ಯಾರಿಗೂ ಗೆಲ್ಲಲಿಕ್ಕೆ ಆಗಲಿಲ್ಲ. ಆ ಗೆಲ್ಲಲಿಕ್ಕೆ ಆಗಲಿಲ್ಲಂಥ ಸಂದರ್ಭದಲ್ಲಿ ಅದೇ ಕಮ್ಯುನಿಟಿಯವರು ಕೊಡಿದ್ರೆ ಯಾಕೆ ಗೆಲ್ತಾ ಇಲ್ಲ, ಏನು ಮೈನಸ್ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದರೆ ಮತ್ತೆ ಅದೇ ಕಮ್ಯುನಿಟಿಯಿಂದ ಆಯ್ಕೆ ಮಾಡಿದರೆ, ಅಥವಾ ನಿನ್ನೆ ಮೊನ್ನೆ ಕೆಲವೊಂದಿಷ್ಟು ದಿನಗಳಿಂದ ಹೆಸರು ಹರಿದಾಡ್ತಾ ಇರುವಂಥ ಶಿವಲೀಲಾ ಕುಲಕರ್ಣಿ ಅವ್ರ ಹೆಸರು ಬರ್ತಾ ಇದೆ, ಒಂದು ಕಡೆ ಅನಿಲ್ ಪಾಟೀಲ್ ಅವ್ರ ಹೆಸರು ಬರ್ತಾ ಇದೆ, ಒಂದು ಕಡೆ ರಜತ್ ಉಳ್ಳಾಗಡ್ಡಿ ಮಠ ಅವ್ರ ಹೆಸರು ಬರ್ತಾ ಇದೆ, ಒಂದು ಕಡೆ ಮೋಹನ್ ಲಿಂಬಿಕಾಯಿ ಅವರ ಹೆಸರು ಬರ್ತಾ ಇದೆ. ಆಮೇಲೆ ಅಲ್ಲಿಂದ ಈಗ ತಾವು ಕೊಟಗಿ ಅಂತ ಹೇಳಿದ್ರಲ್ಲ, ಸಾರಿ ಮತ್ತಿಕಟ್ಟಿ ಅಂತ ಹೇಳಿದ್ರಲ್ಲ, ಅವ್ರ ಸಹೋದರಾದ ಕೊಟಗಿಯವರು.
ಅವ್ನಿಗೆ ಹೇಳ್ಬಿಟ್ಟೆ ನಾನು, ನೀ ಏನು ಕೇಳ್ತೀವೋ ಮರ ಕಾರ್ಪೊರೇಷನ್ ಸೋತಿ ಅಂತ ಹೇಳ್ಬಿಟ್ಟೆ ನಾನು. ನೀ ಎಲ್ಲ ತಲೆ ಹಾಕಬೇಡ ಅಂತ ಹೇಳ್ಬಿಟ್ಟೆ ನಾನು. ಅವನಿಗೆ ಎದುರಿಗೆ ಹೇಳೇನು ನಾನು, ನೀವೇನೋ ಮರ ನೀವೆಲ್ಲ ಸಣ್ಣ ಪುಟ್ಟ ಎಲೆಕ್ಷನ್ದಾಗ ಅವರೆಲ್ಲ ಇದಕ್ಕೆ ಹೌದೇನು ಸೌಕರ್ಯ ಹಂಗಾರೆ ಬೇಡ ತಗೊಳ್ರಿ ಅಂತ.
ಅಂದರೆ ಕಾರ್ಪೊರೇಷನ್ಗೆ ನಿಲ್ಲುವವರು ಕೂಡ ಹೇಗೆ ಇವೆಲ್ಲ?
ಅಂತ ನನಗೆ ಇದೊಂದು ಅಸಹ್ಯ ಆಗ್ತೈತಿ. ಏನಂದ್ರೆ ಯಾರಿಗೆ ಏನು ನನಗೂ ಕೇಳ್ಬೋದಾಯಿತು, ನನಗೂ ಕೆಪಾಸಿಟಿ ಐತಿ, ಆದ್ರೆ ನನಗದು ನಿಗುವುದಿಲ್ಲ ಅಂತ ನನ್ನ ಮನಸ್ಸು ಹೇಳಿದಾಗ ನಾನು ಕೇಳೋದು ತಪ್ಪಲ್ಲ.
ಹೌದು ಹೌದು.
ಹಿಂಗೆ ಒಂದಿಷ್ಟು ಮಂದಿ ಏನು ಮಾಡ್ತಾರೆ, ಎಲ್ಲವೂ ಟಿಕೆಟ್ ಕೇಳ್ಕೊತ ಹೋಗ್ಬಿಡ್ತಾರೆ.
ಈಗ ನಾನು ಇನ್ನೊಂದು ಹೆಸರು ಹೇಳಿಲ್ಲ ನಿಮಗೆ,
ಅವ್ರಿಗೆ ಅಲ್ಲಿ ಅವ್ರ ಮಂತನ ನಡೆಸೋದ ಅವ್ರಿಗೆ ಕಷ್ಟ ಆಗಿರ್ತೈತಿ, ಇವರು ಚುನಾವಣೆ ಮಾಡೋಕೆ ಹೋಗ್ತಾರೆ ಇವರು.
ವಜ್ಜಾಗಿರ್ತೈತಿ ಚುನಾವಣೆ ಮಾಡ್ಲಿಕ್ಕೆ ಹೋಗ್ತಾರೆ. ಆಮೇಲೆ ಈ ಸದಾನಂದ ಡಂಗ್ನವರವರು ಕೂಡ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ.
ಈಗ ಎಲ್ಲರೂ ಡಂಗನವ್ರು ಹೇಳ್ರಿ, ಅನಿಲ್ ಪಾಟೀಲ್ ಹೇಳ್ರಿ, ಸುಶೀಲಾ ಕುಲಕರ್ಣಿ ಹೇಳ್ರಿ, ರಜತ್ ಉಳ್ಳಾಗಡ್ಡಿ ಮಠ, ಎಲ್ಲರೂ ಆಕಾಂಕ್ಷಿಗಳು ಅದಾರ. ಅದು ಈಗ ಯಾರು ಕೆಪಾಸಿಟಿ ಇದ್ದವರು ಬಿಟ್ಟವರು ಅಂತ ಅದನ್ನು ನೀವು ನಿಮ್ಮ ಊಹೆಗೆ ಬಿಡ್ತೇನೆ ನಾನು. ಈಗ ಪಕ್ಷದಾಗ ಯಾರಿಗೆ ಟಿಕೆಟ್ ಕೊಡ್ತಾರೆ, ಇವ್ರಿಗೆ ಇಷ್ಟರಲ್ಲೂ ಕೊಡ್ತಾರೋ ಮತ್ತು ಬೇರೆ ತಂದು ಮತ್ತೊಬ್ಬನ ಇಡ್ತಾರೋ ನನಗೆ ಗೊತ್ತಿಲ್ಲ. ಅದಕ್ಕೆ ಅದು ಏನು ಪಕ್ಷ ಆದೇಶ ಮಾಡಿದೆ ಅದಕ್ಕೆ ಕೆಲಸ ಮಾಡೋದಷ್ಟೇ ನಮ್ಮ ಡ್ಯೂಟಿ.
ಅಂದರೆ ಪಕ್ಷದ ಶಿಸ್ತಿನ ಶಿಪಾಯಿ.
ಹಾಂ, ಹೌದು, ಪಕ್ಷದ ಶಿಸ್ತಿನ ಸಿಪಾಯಿ ನಾವು. ಮತ್ತು ನಾವು ಈಗ ಸುಮಾರು 83, 84ರಿಂದ ನಾನು ರಾಜಕೀಯಕ್ಕೆ ಬಂದರೂ ಕೂಡ ನನಗೆ ಭಾಳ ಜನ ನನಗೆ ಹೇಳ್ಯಾರ ಏನಂತ, ನಿಮ್ಮ ಸಮಾಜದಾಗ ಭಾಳ ಜನ BJPಯಾಗ ಅದಾರ, ಹಪ್ಪ್ಯಾಂಡ್ನಾಗ ಅದಾರ, RSSನಾಗ ಅದಾರ ಅಂತ ಹೇಳ್ತಾರೆ. ಬಟ್ ನಾನು ಯಾವಾಗೂ ಲೈಕ್ ಮಾಡಿಲ್ಲ. ಅವ್ರು ಯಾರು ಬಂದರೂ ನನ್ನ ಕಡೆ ಬಯಸ್ಕೊಂಡು ಹೋದ ಕೆಲಸ ಅದು.
ನನಗೆ ಮತ್ತೆ ನಡಕ್ಕೆ ಭಾಳ ಮಂದಿ ಕೇಳಿದ್ರು, ಹೆಸರು ಹೇಳಂಗಿಲ್ಲ, ನೀವು ಬರ್ರಿ, ನಿಮ್ಗೆ ಏನು ಬೇಕು ಅಧಿಕಾರ ಕೊಡ್ತೀವಿ ಅಂದರು.
ಇಲ್ಲ ಇಲ್ಲ,
ನಿಮ್ಮ ಅಧಿಕಾರನೂ ಬೇಡ, ನಿಮ್ಮ ಸವಾಸನೂ ಬೇಡ, ನಿಮ್ಮ ವ್ಯವಸ್ಥೆನೂ ನಾನು ನಡೆಯಂಗಿಲ್ಲ ಅಂತ ಹೇಳ್ಬಿಡಿ ನಾವು.
ಮನೆಯಲ್ಲಿ ಇರಬೇಕಾಗಿರ್ತಕ್ಕಂಥ ಹಾಫ್ ಪ್ಯಾಂಟ್ ರೋಡ್ನಲ್ಲೇ ಇರುತ್ತೆ.
ಈಗ ನೋಡಿರಿ, ಈಗ ಅವರು ಇಷ್ಟು ದಿವಸ ಹಾಫ್ ಪ್ಯಾಂಟ್ ಹಾಫ್ ಪ್ಯಾಂಟ್ ಅಂದು ಈಗೆಲ್ಲ ಫುಲ್ ಪ್ಯಾಂಟ್ ಅವ್ರು ಹಾಕೊಳಕತ್ತರು, ಜನರು ಹಾಫ್ ಆಗ್ಬಿಟ್ರಲ್ಲ.
ಹೌದು ಸರ್, ನೀವು ಅವಾಗ ಹೇಳ್ತಾ ಇದ್ರಿ ಒಂದು ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ. ಜಗದೀಶ್ ಶೆಟ್ಟರ್ನ ನಾವು ಸ್ವಾಗತ ಮಾಡಿದ್ವಿ, ನಂತರ ಜಗದೀಶ್ ಶೆಟ್ಟರಿಗೆ ಗೌರವಾನ್ವಿತವಾಗಿ ವಿಧಾನ ಪರಿಷತ್ ಸದಸ್ಯ ಸ್ಥಾನ ಕೊಟ್ಟಿವಿ, ಅಲ್ಲಿಂದ ಮತ್ತೆ ಮರಳಿ ವಾಪಸ್ ಅವರು BJP ಸೇರ್ಪಡೆ ಆದರು ಅನ್ನುವಂಥ ರೀಸನ್ ತಾವೊಂದು ಹೇಳಿದ್ರಿ. ಯಾಕೆ ಸರ್ ನಿಮ್ಮ ಪಕ್ಷದಲ್ಲಿ ಅಂಥವ್ರಿಗೆ ಬೇಸರ ಏನಾಯಿತು? ಆ್ಯಕ್ಚುಲಿ ಅವ್ರ ಪಕ್ಷದಲ್ಲಿ ಬೇಸರ ಆಗಿತ್ತು ಅಂತೇಳಿ ಈ ಕಡೆ ಬಂದರು ಅವರು.
ಹೌದು.
ಅಲ್ಲಿ ಹೇಳಿರ್ತಕ್ಕ ಪ್ರಕಾರ ನೋಡಿದರೆ ಮುಖ್ಯಮಂತ್ರಿ ಸ್ಥಾನ ನೀಡಿದರು, ಸಚಿವರಾಗಿದ್ದರು. ಮೊನ್ನೆ ಲಾಸ್ಟ್ ಟೈಮ್ BJP Congress ಪಕ್ಷ ಸೇರ್ಪಡೆ ಆದಾಗ MLC ಸ್ಥಾನದಲ್ಲಿ ಅವರು ವಿಧಾನ ಪರಿಷತ್ ಸದಸ್ಯರಾದಾಗ CT ರವಿಯವರು ಒಂದು ಪ್ರೈವೇಟ್ ಮಾಧ್ಯಮದಲ್ಲಿ, ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಹೇಳಿಕೆ ಕೊಟ್ಟರು. ಏನಂತೀವಿ, ಜಗದೀಶ್ ಶೆಟ್ಟರಿಗೆ ನಾವು ಎಲ್ಲ ಕೊಟ್ಟಿದ್ವಿ, ಅದೊಂದು ಸ್ಥಾನಕ್ಕಾಗಿ ಅವ್ರು ಕಾಂಗ್ರೆಸ್ ಕಡೆ ಹೋಗಿದ್ದಾರೆ. ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿದ್ದೀವಿ, ಸಚಿವರು ಕೊಟ್ಟಿದ್ದೀವಿ, ಮತ್ತು ಉನ್ನತವಾದ ಸಚಿವ ಸ್ಥಾನ ಕೊಟ್ಟಿದ್ದೀವಿ. ಮುಂದವ್ರು ಯಾರಿಗೆ ಸಚಿವರು ಹೇಳಿದ್ರು ಅವ್ರಿಗೂ ಕೂಡ ನಾವು ಸಚಿವರು ಮಾಡಿದ್ದೀವಿ. ಎಕ್ಸಾಂಪಲ್ಗೆ ಅವರು ಶಂಕರ್ ಪಾಟೀಲ್ ಮುನೇನಕೊಪ್ಪಕ್ಕೆ ಇವ್ರು ಯಾರಿಗೆ ಹೇಳಿದ್ರು ಅವ್ರು ಕೂಡ ನಾವು ಸಚಿವರು ಕೊಟ್ಟಿದ್ವಿ. ಆದರೆ ಅವರಿಗೆ ನಾವು MLC ಸ್ಥಾನ ಕೊಟ್ಟಿದ್ದಿಲ್ಲ ಸೋಲಿಸಿ. ಆದರೆ ಅದನ್ನು ತೊಗೊಳಕ್ಕೆ ಅಲ್ಲಿ ಹೋಗಿ.